ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಹಪ್ಪಳನ ಮಾಡ್ತಾ ಇದ್ದೆ. ಇದು ಅವಲಕ್ಕಿ ಹಪ್ಪಳ ತುಂಬ ರುಚಿಯಾಗಿ ಬರುತ್ತೆ ಮತ್ತು ಮತ್ತು ಎಣ್ಣೆ ಕೂಡ ಹೀರಲ್ಲ. ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಹೇಳುವ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಇದು ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಒಡೆದು ಹೋಗಿಬಿಡತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು, ಯಾವುದೇ ಹಪ್ಪಳ ಆದರೂ ಅಷ್ಟೇ ಒಡೆದು ಹೋಗಿಬಿಡತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ಗೆ ಇನ್ನೂ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ನನ್ನ ಮತ್ತೊಂದು channel J H Kannada stories ಅಂತ ನಾನಲ್ಲಿ ಕತೆಗಳನ್ನು ಹೇಳ್ತೀನಿ. ನೀವು ಮಕ್ಕಳಿಗೆ ಕತೆಗಳನ್ನು ಹೇಳೋದಾದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ನಾನು ಉಳಿದಿರೋವಂಥ ಅವಲಕ್ಕಿಯಲ್ಲಿ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ನೋಡಿ, ಒಂದು ಫಂಕ್ಷನ್ಗೆ ಮಾಡಿರೋವಂಥ ಅವಲಕ್ಕಿ ಉಳಿದಿತ್ತು, ಸುಮಾರು ಉಳಿದಿತ್ತು. ಅದನ್ನು ನಾನು ಎಸೆಯೋ ಬದಲು ಈ ರೀತಿ ನಾನು ಮಾಡೋಣ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ನಾನಲ್ಲಿ ಈ ಕಡಲೆಕಾಳು ಬೀಜ ಎಲ್ಲ ಇದೆಯಲ್ಲ, ಹಾಗಾಗಿ ಅದಕ್ಕೆ ಮತ್ತೆ ಕಾಯಿ ತುರಿ ಕೂಡ ಹಾಕಿದ್ರು. ಹಾಗಾಗಿ ಕಾಯಿ ತುರಿ ಹಾಕಿರೋದ್ರಿಂದ ನಾವು ಸ್ಟೋರ್ ಮಾಡಿ ಇಟ್ಟರೆ ಹಾಳಾಗಬಹುದು ಅಂತ ನಾನು ಇದನ್ನು ಒಂದು ಸಾರಿ ಅಥವಾ ಎರಡು ಸಾರಿ ನೀರನ್ನು ಹಾಕಿ ಅದನ್ನೆಲ್ಲ ತೆಕ್ಕೊಬಿಡ್ತೀನಿ. ಕಡಲೆಕಾಳೆಲ್ಲ ಇದ್ದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂತ ಅದನ್ನೆಲ್ಲ ತೆಕ್ಕೋತೀನಿ ನೋಡಿ. ಈ ರೀತಿ ನೀರನ್ನು ಹಾಕಿ ಒಂದು ಎರಡು ಸಾರಿ ಅದನ್ನು ತೊಳ್ಕೊಬಿಡ್ತೀನಿ ನೋಡಿ. ಆ ಕಾಯಿ ತುರಿ ಎಲ್ಲ ಮೇಲೆ ಬಂದಿದೆ ನೋಡಿ. ಈ ರೀತಿ ವೇಸ್ಟ್ ಮಾಡೋ ಬದಲು ನಾವು ಹಪ್ಪಳಗಳನ್ನು ಮಾಡಿಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಆವಾಗ ನಾವು ಮಳೆಗಾಲದಲ್ಲೆಲ್ಲ ಸಾಂಬಾರು ಜೊತೆ ಅದನ್ನು ಸೇವ್ ಸರ್ವ್ ಮಾಡ್ಬೋದು. ನೆಂಟರು ಬಂದಾಗ ಕೂಡ ಅದನ್ನು ನಾವು ಯೂಸ್ ಮಾಡ್ಬೋದು ನೋಡಿ. ನಾನಿಲ್ಲಿ ಎರಡು ಸಾರಿ ನೀರನ್ನು ಹಾಕಿ ತೊಳೆದು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಇಟ್ಟಿದ್ದೆ. ಈಗ ನಾನು ಇದನ್ನು ರುಬ್ಕೋತೀನಿ. ಸ್ವಲ್ಪ ನುಣ್ಣಿಗೆ ನಾವು ಅದನ್ನು ರುಬ್ಕೋಬೇಕು, ಪೇಸ್ಟ್ ಆಗಬೇಕು ಚೆನ್ನಾಗಿ. ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ರುಬ್ಬಲಿಕ್ಕೆ ಅದನ್ನು ರುಬ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನಾವು ಎಷ್ಟು ಪೇಸ್ಟನ್ನು ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲವನ್ನು ನಾನು ಪೇಸ್ಟ್ ಮಾಡ್ಕೊ ಬರ್ತೀನಿ ನೋಡಿ. ಹಾಗೆ ನಾನಲ್ಲಿ ನೀರನ್ನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ. ಈ ರೀತಿ ಪೇಸ್ಟನ್ನು ಮಾಡಿಕೊಂಡು ಯೂಸ್ ಮಾಡಿ ನೋಡಿ. ಇಷ್ಟು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ ನಾನು ನೋಡಿ. ಅವಲಕ್ಕಿ ನೆನೆಸೋದ್ರಿಂದ ಹಿಡಿದು ಇಲ್ಲಿ ಕುದಿಸೋವರೆಗೆ ನಾನು ಅವಲಕ್ಕಿ ಎಷ್ಟಿದೆಯೋ ಅಷ್ಟು ಅದಕ್ಕಿಂತ ನಾಲ್ಕು ಪಟ್ಟು ನೀರನ್ನು ತೊಗೊಂಡಿದ್ದೀನಿ. ನಾಲ್ಕು ಅಥವಾ ಐದು ಪಟ್ಟು ನೀರನ್ನು ತೊಗೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದಿಬೇಕು. ಕುದಿಸ್ಲಿಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ. ಆದಷ್ಟು ಎಷ್ಟು ಚೆನ್ನಾಗಿ ಕುದಿ ಬರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಒಡೆದು ಹೋಗಿಬಿಡತ್ತೆ, ಬಿರಿ ಬಂದುಬಿಡತ್ತೆ. ಅದು ಚೆನ್ನಾಗಿ ಬೆಂದಿರಬೇಕು, ಹಾಗಿದ್ರೆ ಮಾತ್ರ ಹಪ್ಪಳ ಚೆನ್ನಾಗಿ ಬರುತ್ತೆ ಬಿಸಿಲಲ್ಲಿ ಒಣಸಿದಾಗ. ಅದಿಲ್ಲ ಅಂದರೆ ಬಿಸಿಲಲ್ಲಿ ಒಣಸಿದಾಗ ಅದು ಕಡಿ ಕಡಿ ಆಗಿ ಮುರಿದು ಹೋಗ್ಬಿಡತ್ತೆ. ನೋಡಿ, ನಾನು ನೀರು ಕುದಿ ಬಂದಮೇಲೆ ಹಾಕ್ತೀನಿ, ಯಾಕಂದರೆ ತೊಳಸೋದು ಸ್ವಲ್ಪ ಕಡಿಮೆ ಆಗತ್ತೆ ಅಂತ, ಬೇಗ ಅದು ಕುದಿ ಬರುತ್ತೆ ಅಂತ. ನೀರು ಕುದಿ ಬಂದಮೇಲೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮತ್ತೆ ಸ್ವಲ್ಪ ನೀರನ್ನು ಹಾಕ್ತೀನಿ, ಯಾಕಂದರೆ ನಾವಲ್ಲಿ ಹಾಕ್ಕೊಂಡಿರೋದೆಲ್ಲ ಇದೆಯಲ್ಲ. ನೀವು ಐದು ಪಟ್ಟು ನೀರನ್ನು ಹಾಕಿದರೆ ಸರಿಯಾಗಿ ಬರುತ್ತೆ. ಒಂದು ಬೌಲ್ ಅವಲಕ್ಕಿಗೆ ಐದು ಬೌಲ್ ನೀರನ್ನು ಹಾಕಬೇಕು. ಅದೇ ಪ್ರಮಾಣದಲ್ಲಿ ಮಾಡಿದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ನೀರಾಗಿದೆ ಅಂತ, ಇಷ್ಟು ನೀರಾಗಿರಬೇಕು ಅದು. ಹಾಗಿದ್ರೆ ಮಾತ್ರ, ಇಲ್ಲ ಅಂದರೆ ದಪ್ಪ ಆದರೆ ಅದು ಕುದಿ ಬಂದಿದ್ದು ಗೊತ್ತಾಗಲ್ಲ ನಮಗೆ, ಚೆನ್ನಾಗಿ ಕುದಿಯಲ್ಲ ಮತ್ತು ದಪ್ಪ ಆಗಿಬಿಡತ್ತೆ. ನೋಡಿ, ಇದು ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಕುದಿಸ್ಬೇಕು, ಇಲ್ಲಾಂದರೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೀವು ಕುದಿಸಿದ್ರೂ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತಳ ಹಿಡಿದೇ ಹೋದಾಗೆ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಅದು ದಪ್ಪ ಆಗಬೇಕು. ಎಷ್ಟು ದಪ್ಪ ಆಗಿದೆ ಅಂತ ನೋಡಿ, ಎಷ್ಟು ತೆಳುವ ಇತ್ತು ಆಗ, ಈಗ ಎಷ್ಟು ದಪ್ಪ ಆಗಿದೆ. ಇನ್ನೂ ಒಂದು ಎರಡು ನಿಮಿಷ ನಾನು ಅದನ್ನು ಕುದಿಸಿ ಆಮೇಲೆ ತಣ್ಣಗಾಗೋವರೆಗೆ ಅದನ್ನು ಬಿಟ್ಟು ಆಮೇಲೆ ನಾನು ಬಿಸಿಲಲ್ಲಿ ಒಣಗ ಹಾಕ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು, ಅದಿಲ್ಲ ಅಂದರೆ ಹಾಳಾಗ್ಬಿಡತ್ತೆ, ಹಪ್ಪಳ ಸರಿಯಾಗಿ ಬರಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿ ನೀವು, ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಕುದಿಸಿ ಆದಮೇಲೆ ನಾನು ಅದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಪ್ರಮಾಣದಲ್ಲಿ ಅದು ಕುದಿ ಬರಬೇಕು. ಹಾಗೆ ನಾನು ನೋಡಿ ಬಿಸಿಲಲ್ಲಿ ನಾನು ಅದನ್ನು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಇವನ್ನೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ, ನಿಮಗೆ ಎಷ್ಟು ಸೈಜಲ್ಲಿ ಬೇಕೋ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಇದು ತುಂಬ ದೊಡ್ಡದಾಗತ್ತೆ, ಎರಡು ಪಟ್ಟು ಅಗಲ ಆಗತ್ತೆ. ಆದರೂ ಕೂಡ ನಾನು ಸ್ವಲ್ಪ ಇಲ್ಲಿ ಅಗಲವಾಗಿ ಮಾಡ್ಕೊಂಡಿದ್ದೀನಿ, ಒಂದೊಂದನ್ನು ಅಗಲವಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ತುಂಬ ಈಸಿಯಾಗಿ ಮಾಡ್ಬೋದು ಈ ಹಪ್ಪಳನ. ಯಾರು ಬೇಕಾದರೂ ಮಾಡ್ಬೋದು, ಒಬ್ಬರೇ ಕೂಡ ಮಾಡ್ಬೋದು, ಜನ ಕೂಡ ಬೇಡ ಇದಕ್ಕೆ. ನೋಡಿ, ಈ ರೀತಿ ಮಾಡ್ಕೋದು. ನಾವು ಬಿಸಿಲಿದ್ದಾಗ ಈ ರೀತಿ ಹಪ್ಪಳಗಳನ್ನು ಮಾಡಿ ಸ್ಟೋರ್ ಮಾಡಿಟ್ಕೊಂಡ್ರೆ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರತ್ತೆ. ನೋಡಿ, ಎಲ್ಲವನ್ನು ಇದೇ ರೀತಿ ನಾನು, ನೀವು ಪ್ಲಾಸ್ಟಿಕ್ ಇಲ್ಲ ಅಂದರೆ ಈ ಬಾಳೆ ಬಾಳೆ ಮೇಲೆ ಕೂಡ ನೀವು ಇದನ್ನು ಈ ರೀತಿ ಹಚ್ಕೋಬೋದು. ಮೊದಲೆಲ್ಲ ಬಾಳೆನಲ್ಲೇ ನಾವು ಹಚ್ಚುತ್ತಿದ್ವಿ, ಆದರೆ ಈಗ ಬಾಳೆ ತಂದು ಕೊಡೋರು ಇರಲ್ವಲ್ಲ, ಹಾಗಾಗಿ ಇರಲ್ವಲ್ಲ ಹಾಗಾಗಿ ಈ ರೀತಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಪ್ಪಳಗಳನ್ನು ಮಾಡ್ತೀವಿ. ಹೆಲ್ದಿ ಅಲ್ಲ, ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಲೇಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲವನ್ನೂ ನಾನು ಹಚ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಒಂದು ಸೌಟಲ್ಲಿ ನಾವು ಹಚ್ಬೋದು. ನೋಡಿ, ಒಂದು ಎರಡು ದಿವಸ ನಾವು ಇದನ್ನು ಈ ರೀತಿ ಒಣಗಿಸಿದ್ರೆ ಸಾಕಾಗತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಅದಕ್ಕೆ ಅರಿಶಿನ ಹಾಕಿರ್ತೀವಲ್ಲ, ಹಾಗೆ ಸ್ವಲ್ಪ ಹಳದಿ ಹಳದಿಯಾಗಿ ಬಂದಿದೆ. ನಾನು ಇದನ್ನು ಕರಿದು ತೋರಿಸ್ತೀನಿ ನೋಡಿ. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಅರಳತ್ತೆ ಅಂತ. ಮತ್ತು ಗರಿ ಗರಿಯಾಗಿ ಬರುತ್ತೆ, ಮತ್ತು ತುಂಬ ಎಣ್ಣೆ ಹೀರ್ಕೊಳ್ಳಲ್ಲ ನೋಡಿ, ತುಂಬ ಎಣ್ಣೆ ಹೀರ್ಕೊಳ್ಳಲ್ಲ. ಚೆನ್ನಾಗಿ ಬಂದಿದೆ, ರುಚಿಯಾಗಿ ಕೂಡ ಬಂದಿದೆ. ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ನೋಡಿ, ತುಂಬ ರೀತಿಯಲ್ಲಿ ಹಪ್ಪಳಗಳನ್ನು ಮಾಡ್ಬೋದು. ಈ ರೀತಿ ಕೂಡ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನಿದನ್ನು ಮುರಿದು ಕೂಡ ತೋರಿಸಿದ್ದೀನಿ ಲಾಸ್ಟಲ್ಲಿ. ನೋಡಿ ಗರಿ ಗರಿಯಾಗಿ, ತುಂಬ ಗರಿ ಗರಿಯಾಗಿ ಬಂದಿದೆ. ನೋಡಿ, ಸ್ವಲ್ಪನೂ ಎಣ್ಣೆ ಹೀರ್ಕೊಂಡಿಲ್ಲ. ನೋಡಿ, ಕೈಗೆ ಅಷ್ಟೊಂದು ಎಣ್ಣೆ ಕೂಡ ಬರಲ್ಲ. ನೋಡಿ, ಈ ರೀತಿ ಮುಟ್ಟಿದ್ರೆ ಪುಡಿ ಪುಡಿ ಆಗಿಬಿಡತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಈ ಹಪ್ಪಳ ರೆಸಿಪಿ ಮಾಡಿರಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching.